ಅಕ್ರಮ ರೇಸ್ ಬೆಟ್ಟಿಂಗ್ನಲ್ಲಿ ತೊಡಗಿದ್ದ ಅರವತ್ತಾರು ಮಂದಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ರೇಸ್ ಕೋರ್ಸ್ ಬುಕ್ಕಿ ಕೌಂಟರ್ ಮೇಲೆ ಸಿಸಿಬಿ ದಾಳಿಯನ್ನ ಮಾಡಿರುತ್ತೆ. ಮೂರು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಹಣ, ಐವತ್ತೈದು ಮೊಬೈಲ್ ದಾಖಲೆಗಳನ್ನ ಆ ಸಂದರ್ಭದಲ್ಲಿ ಸೀಸ್ ಮಾಡಲಾಗಿದೆ. ನೋಡಿ, ಅಕ್ರಮ ರೇಸ್ ಬೆಟ್ಟಿಂಗ್ನಲ್ಲಿ ತೊಡಗಿದ್ದಂತಹ ಅರವತ್ತ ಆರು ಮಂದಿಯನ್ನ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಪರಾರಿಯಾಗಿರುವಂತಹ ಇನ್ನೂ ಒಂಬತ್ತು ಮಂದಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ನಿಗದಿತ ದರಗಳಿಗಿಂತ ಹೆಚ್ಚಿನ ಬೆಲೆಗೆ ಟಿಕೆಟ್ ಮಾರಾಟ ಮಾಡಿರೋದು ಕೂಡ ಬೆಳಕಿಗೆ ಬಂದಿದೆ. ನೋಡಿ, ನೀವು ಪಬ್ ತಗೊಳ್ಳಿ, ಕ್ಲಬ್ಗಳನ್ನು ತಗೊಳ್ಳಿ, ರೇಸಿಂಗ್ ಕೌಂಟರ್ಗಳನ್ನು ತಗೊಳ್ಳಿ, ನೀವು ಯಾವುದನ್ನೇ ತಗೊಂಡ್ರೂ ಕೂಡ ಅಲ್ಲೊಂದು ನಿಯಮ ಅನ್ನೋದಿದ್ದೇ ಇರುತ್ತೆ. ಆ ನಿಯಮಗಳನ್ನು ಮೀರಿ ಅಲ್ಲಿ ರೇಸಿಂಗ್ ಬೆಟ್ಟಿಂಗ್ ದಂಧೆಗಳು ನಡೀತಾ ಇದೆ ಅಂತ ಹೇಳಿದ್ರೆ ಆ ನಿಟ್ಟಿನಲ್ಲಿ ಸಿ ಸಿ ಬಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡುತ್ತೆ. ಅದರ ಮುಂದುವರೆದ ಭಾಗ ಇದು. ನೋಡಿ, ನಿಗದಿತ ದರಗಳಿಗಿಂತ ಹೆಚ್ಚಿನ ಬೆಲೆಗೆ ಟಿಕೆಟ್ ಮಾರಾಟ ಮಾಡಿರೋದು ಬೆಳಕಿಗೆ ಬಂದಿದೆ. ಗ್ರಾಹಕನಿಂದ ಅಧಿಕ ಹಣ ಪಡೆದು ಕಡಿಮೆ ಮೊತ್ತದ ಟಿಕೆಟ್ ನೀಡಿ ವಂಚನೆಯನ್ನ ಮಾಡಿರೋದು. ಜಿಎಸ್ಟಿ ಕಟ್ಟದೆ ವಂಚನೆ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಈ ದಾಳಿ ನಡೆದಿತ್ತು. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವ, ರೇಸ್ ಕೋರ್ಸ್ ಬುಕ್ಕಿ ಕೌಂಟರ್ ಮೇಲೆ ಸಿಸಿಬಿ ಅಧಿಕಾರಿಗಳ ದಾಳಿ ನಡೆಸಿದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಏನಿದೆ?
ದಿವ್ಯಾ, ಖಂಡಿತವಾಗ್ಲು ಏನು ಗ್ರಾಹಕರಿಂದ ಅಧಿಕ ಹಣವನ್ನ ಪಡೆದುಕೊಂಡು ಆ ಟಿಕೆಟ್ ಮೊತ್ತ ಏನಿದೆ ಆ ಟಿಕೆಟ್ ಮೊತ್ತಕ್ಕೂ ಕೂಡ ಸರಿಯಾದ ಲೆಕ್ಕ ಹಿಡದೆ ಸರ್ಕಾರಕ್ಕೆ ಮೋಸ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ನಿನ್ನೆ ಈ ಒಂದು ಟರ್ಫ್ ಕ್ಲಬ್ ಮೇಲೆ ದಾಳಿಯನ್ನ ಕೂಡ ನಡೆಸಿದ್ರು. ಅಲ್ಲಿ ಬರೋಬ್ಬರಿ ಅರವತ್ತಾರು ಜನರನ್ನ ಈಗ ವಶಕ್ಕೆ ಪಡೆಯಲಾಗಿರುವಂತದ್ದು. ಪ್ರಮುಖವಾಗಿ ಇದರಲ್ಲಿ ಒಂಬತ್ತು ಮಂದಿ ಪರಾರಿಯಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಒಟ್ಟು ಬರೋಬ್ಬರಿ ಮೂರು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡಲಾಗಿರುವಂತದ್ದು. ಒಟ್ಟು ಐವತ್ತೈದು ಮೊಬೈಲ್ಗಳು ಮತ್ತು ಕೆಲ ದಾಖಲೆಗಳನ್ನು ಕೂಡ ಈಗ ಪೊಲೀಸರು ವಶಪಡಿಸಿಕೊಂಡಿದ್ದಾನೆ. ಹೈಗ್ರೋಡ್ ಪೊಲೀಸ್ ಠಾಣಾ ಲಿಮಿಟ್ಸ್ ನಲ್ಲಿ ಈ ಒಂದು ಟರ್ಫ್ ಕ್ಲಬ್ ಬರೋದ್ರಿಂದ ಪೊಲೀಸರಿಗೂ ಕೂಡ ಅನೇಕ ದಿನಗಳಿಂದಲೂ ಕೂಡ ಇಲ್ಲಿ ಮಾಹಿತಿ ಸಿಕ್ಕಿರುತ್ತೆ. ಅನೇಕ ಖಾಸಗಿ ಕಂಪನಿ ಏನು ಟಿಕೆಟ್ ಏನು ಮಾರಾಟ ಮಾಡುತ್ತೆ, ಆ ಮಾರಾಟ ಮಾಡುವಂತಹ ಖಾಸಗಿ ಕಂಪನಿ ಕಂಪನಿಗಳು ಕಳ್ಳಾಟವನ್ನ ಆಡಿ ಬೆಟ್ಟಿಂಗ್ ಮತ್ತು ಜೂಜಾಟವನ್ನ ನಡೆಸ್ತಾ ಇದ್ದಾರೆ ಅಕ್ರಮವಾಗಿ ಅನ್ನೋ ಒಂದು ಮಾಹಿತಿ ಬಂದಿರುತ್ತೆ. ಹೀಗಾಗಿ ಸಿಸಿಬಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು. ಜಿ ಎಸ್ ಟಿ ಕಟ್ಟದ ಏನು ಸರ್ಕಾರಕ್ಕೆ ಏನು ವಂಚನೆ ಮಾಡಿದಾರಲ್ಲ, ಅದರ ಹಿನ್ನೆಲೆಯಲ್ಲೇ ಹೆಚ್ಚಿನ ಈ ಒಂದು ಪ್ರಮುಖವಾದ ಕೆಲವೊಂದು ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕ್ತಾ ಇರುವಂತದ್ದು.
ಓಕೆ,
ಒಟ್ಟಾರೆ ಈ ಏನು ಬುಕ್ಕಿ ಕೌಂಟರ್ ಮೇಲೆ ಏನು ಸಿಸಿಬಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದಾರಲ್ಲ, ಇದು ದೊಡ್ಡ ಶಾಕ್ ಕೂಡ ಅವರಿಗೆ ನೀಡಿರುವಂತದ್ದು. ಯಾಕಂತಂದ್ರೆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೀತಾ ಇದೆ, ಪ್ರತಿದಿನ ಕೂಡ ಅಕ್ರಮವಾಗಿ ಬೆಟ್ಟಿಂಗ್ ನಡೀತಾ ಇದೆ ಅನ್ನೋ ಆರೋಪಗಳು ಪದೇ ಪದೇ ಕೇಳಿ ಬರ್ತಾ ಇದ್ವು. ಹೀಗಾಗಿ ಸಿಸಿಬಿ ಅಧಿಕಾರಿಗಳು ಈಗ ಟರ್ಫ್ ಕ್ಲಬ್ ನಿಂತಿರುವಂತಹ ಅನೇಕ ಖಾಸಗಿ ಕಂಪನಿಗಳಿಂದ ಟಿಕೆಟ್ ಅನ್ನ ಮಾರಾಟ ಮಾಡ್ತವೆ ಏಜೆನ್ಸಿಗಳು, ಅವರಿಗೆ ಶಾಕ್ ಅನ್ನ ಕೊಟ್ಟು ಈಗ ಅರವತ್ತಾರು ಮಂದಿಯನ್ನು ವಶಪಡಿಸಿಕೊಂಡಿದ್ದಾರೆ. ಇನ್ನು ಪರಾರಿಯಾಗಿರುವಂತಹ ಒಂಬತ್ತು ಆರೋಪಿಗಳಿಗಾಗಿ ಬಲೆಯನ್ನು ಬೀಸಿರುವಂತದ್ದು. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.